ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Gauri all in one. ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆಯೇ ಲೈಕ್ ಮಾಡಿ. ವಿಡಿಯೋ ಶುರು ಮಾಡೋಣ ಫ್ರೆಂಡ್ಸ್. ಮಹಿಳೆಯರು ಈ ನಿಯಮಗಳನ್ನು ಅನುಸರಿಸಿದರೆ ನಿಮ್ಮ ಪತಿ ಚಿನ್ನ ಮತ್ತು ಭೂಮಿಯನ್ನು 100% ಖರೀದಿಸುತ್ತಲೇ ಇರುತ್ತಾರೆ. ಮಹಿಳೆಯರನ್ನು ಮಹಾಲಕ್ಷ್ಮಿಯ ರೂಪಕ್ಕೆ ಹೋಲಿಸುತ್ತಾರೆ. ಹಾಗಾಗಿ ಮಹಿಳೆಯರು ಪಾಲಿಸುವ ಕೆಲವು ನಿಯಮಗಳು ಮನೆಗೆ ಸಂಪತ್ತನ್ನು ತರುತ್ತವೆ. ಹಾಗಾದರೆ ಮಹಿಳೆಯರು ಯಾವ ನಿಯಮಗಳನ್ನು ಪಾಲಿಸುತ್ತಾರೆ? ನಿಮ್ಮ ಮನೆಯ ಐಶ್ವರ್ಯವನ್ನು ಮಹಿಳೆಯರು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿದರೆ ಮನೆಯಲ್ಲಿ ಯಾವುದೇ ಹಣದ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಇರುವುದಿಲ್ಲ. ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ನಿಮ್ಮ ಮನೆಯಲ್ಲಿ ಪೊರಕೆಯನ್ನು ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ ಇಡಬೇಕು. ನೀವು ಪೊರಕೆಯನ್ನು ದಕ್ಷಿಣ ದಿಕ್ಕಿನಲ್ಲಿ ಇಟ್ಟರೆ ಧನ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ನಮ್ಮಲ್ಲಿ ಹೆಚ್ಚಿನ ಮಹಿಳೆಯರು ಹೆಚ್ಚು ಚಿನ್ನವನ್ನು ಖರೀದಿಸಲು ಬಯಸುತ್ತಾರೆ, ಆದರೆ ಹಣಕಾಸಿನ ತೊಂದರೆಗಳಿಂದಾಗಿ ನಿಮ್ಮ ಆಸೆ ಕನಸಾಗಿಯೇ ಉಳಿದಿದೆ. ಸಂಜೆ 5ರಿಂದ 7 ಗಂಟೆಯೊಳಗೆ ಚಿನ್ನವನ್ನು ಖರೀದಿಸಬಾರದು ಮತ್ತು ಸಂಜೆಯ ಈ ಸಮಯದಲ್ಲಿ ನಿಮ್ಮ ಚರ್ಮದ ಮೇಲೆ ಚಿನ್ನವನ್ನು ಧರಿಸಬಾರದು ಎಂಬ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಮೈಮೇಲೆ ಚಿನ್ನ ಕೊಂಡರೂ ಸಂಜೆ 5ರಿಂದ 7 ಗಂಟೆಯೊಳಗೆ ನಿಮ್ಮ ಮನೆಗೆ ಲಕ್ಷ್ಮೀ ಕಟಾಕ್ಷ ಬರುತ್ತದೆ. ಇದು ಎಲ್ಲ ಒಟ್ಟಿಗೆ ಬರುವುದಿಲ್ಲ, ಹಣದ ಸಮಸ್ಯೆಗಳು ಉದ್ಭವಿಸುತ್ತವೆ. ಚಿನ್ನವನ್ನು ಯಾವಾಗಲೂ ಗಿರವಿ ಇಡುತ್ತೇವೆ. ನಮಗೆ ಹೆಚ್ಚಿನವರು ಹಣದ ಅಗತ್ಯವಿದ್ದಾಗ ಚಿನ್ನವನ್ನು ಗಿರವಿ ಇಡುತ್ತಾರೆ. ಆದರೆ ಚಿನ್ನವನ್ನು ಗಿರವಿ ಇಡುವಾಗ ಮಂಗಳವಾರ ಮತ್ತು ಗುರುವಾರ ಚಿನ್ನವನ್ನು ಗಿರವಿ ಇಡಬೇಡಿ. ಈ 2 ದಿನಗಳಲ್ಲಿ ಚಿನ್ನವನ್ನು ಗಿರವಿ ಇಟ್ಟರೆ ನಿಮ್ಮ ಚಿನ್ನವನ್ನು ಬಿಡಿಸಲು ಕಷ್ಟವಾಗುತ್ತದೆ. ರಾತ್ರಿಯಲ್ಲಿ ನಿಮ್ಮ ಚಿನ್ನಾಭರಣವನ್ನು ಯಾರಿಗೂ ನೀಡಬಾರದು ಮತ್ತು ರಾತ್ರಿಯಲ್ಲಿ ಚಿನ್ನವನ್ನು ಉಡುಗೊರೆಯಾಗಿ ನೀಡಬಾರದು, ಏಕೆಂದರೆ ಇದು ಲಕ್ಷ್ಮೀ ದೇವಿಯ ಕೃಪೆಯನ್ನು ಕಡಿಮೆ ಮಾಡುತ್ತದೆ. ನಿಮ್ಮ ಚಿನ್ನವನ್ನು ಹಾಸಿಗೆಯ ಮೇಲೆ ಇಡಬೇಡಿ. ನೀವು ಹಾಸಿಗೆಯ ಮೇಲೆ ಚಿನ್ನವನ್ನು ಇಟ್ಟರೆ ಅದು ನಿಮ್ಮ ಮನೆಯಲ್ಲಿ ಉಳಿಯುವುದಿಲ್ಲ, ಲಕ್ಷ್ಮೀ ಕಟಾಕ್ಷ ಕಡಿಮೆಯಾಗುತ್ತದೆ. ಹಾಗೆಯೇ ಬಿರುದಿಂದ ಚಿನ್ನವನ್ನು ತೆಗೆದುಕೊಳ್ಳುವಾಗ ನೀವು ಅದನ್ನು ಬಲಗೈಯಿಂದ ತೆಗೆದುಕೊಳ್ಳಬೇಕು, ಎಡಗೈಯನ್ನು ಬಳಸಬೇಡಿ. ಚಿನ್ನವನ್ನು ಬಲಗೈಯಿಂದ ತೆಗೆದುಕೊಂಡರೆ ಲಕ್ಷ್ಮೀ ಕಟಾಕ್ಷ ಚೆನ್ನಾಗಿರುತ್ತದೆ. ಹಾಗೆಯೇ ನೀವು ಚಿನ್ನವನ್ನು ಖರೀದಿಸುವಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಜನ್ಮ ನಕ್ಷತ್ರದ ದಿನ ಚಿನ್ನವನ್ನು ಖರೀದಿಸಬೇಡಿ. ಪ್ರತಿ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಈ 3 ದಿನಗಳಲ್ಲಿ ನಿಮ್ಮ ಮನೆ ಚಿನ್ನವನ್ನು ಧರಿಸಿ. ಈ 3 ದಿನಗಳಲ್ಲಿ ಮಹಿಳೆಯರು ಚಿನ್ನವನ್ನು ಧರಿಸಿದರೆ ಲಕ್ಷ್ಮೀ ಕಟಾಕ್ಷವು ಪರಿಪೂರ್ಣವಾಗಿರುತ್ತದೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಆದ್ದರಿಂದ ಶುಕ್ರವಾರದಂದು ನಿಮ್ಮ ಮನೆಯಲ್ಲಿರುವ ಚಿನ್ನವನ್ನು ಗೋವಿನ ಸಗಣಿಯಿಂದ ಸ್ವಚ್ಛಗೊಳಿಸಿ ಮತ್ತು ಮಹಿಳೆಯರು ಆ ಚಿನ್ನವನ್ನು ಧರಿಸಿದರೆ ನಿಮ್ಮ ಮನೆ ತುಂಬಿರುತ್ತದೆ. ಚಿನ್ನವನ್ನು ಕೊಳ್ಳುವಾಗ ಹಸುವಿನ ಹಾಲಿನಲ್ಲಿ ಅದ್ದಿ ಶುಚಿಗೊಳಿಸಿ. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಬಂಗಾರವನ್ನು ಹೆಚ್ಚಾಗಿಸುತ್ತಾಳೆ.
ಬೆಳಗ್ಗೆ ಎದ್ದು ಮೊದಲು ನಿಮ್ಮ ಅಂಗೈಯನ್ನು ನೋಡಿ ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ. ಪ್ರತಿದಿನ ಹೀಗೆ ಮಾಡಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಚಿನ್ನವನ್ನು ಒತ್ತೆಯಾಗಿಟ್ಟು ಬೇಗನೆ ನಿಮ್ಮ ಮನೆಯಲ್ಲಿ ಬಿಡಿಸಬೇಕಾದರೆ ಹಸುವಿನ ತುಪ್ಪದಿಂದ ದೀಪ ಹಚ್ಚಿ 2 ಲವಂಗ ಹಾಕಿರಿ. ಹಸುವಿನ ತುಪ್ಪದಲ್ಲಿ ನಿಮ್ಮ ಚಿನ್ನಾಭರಣ ಶೀಘ್ರದಲ್ಲೇ ನಿಮ್ಮ ಮನೆಗೆ ಬರುತ್ತದೆ. ಯಾವುದೇ ಗುರುವಾರ ನೀವು ಬಾಳೆಮರಕ್ಕೆ ನೀರು ಸುರಿದು ಬಾಳೆ ಮರದ ಕೆಳಗೆ ದೀಪವನ್ನು ಬೆಳಗಿಸಿದರೆ ನೀವು ಚಿನ್ನವನ್ನು ಖರೀದಿಸುತ್ತೀರಿ ಮತ್ತು ನಿಮ್ಮ ಮನೆ ಶ್ರೀಮಂತವಾಗಿರುತ್ತದೆ. ನಿಮ್ಮ ಕೈಯಲ್ಲಿ ದೇವರ ಉಂಗುರವಿದ್ದರೆ ನೀವು ಊಟ ಮಾಡುವಾಗ ದೇವರ ಉಂಗುರವನ್ನು ತೆಗೆಯಬೇಕು, ಏಕೆಂದರೆ ನಾವು ತಿನ್ನುವಾಗ ನಾವು ದೇವರ ಉಂಗುರವನ್ನು ಮುಟ್ಟುತ್ತೇವೆ, ಆದ್ದರಿಂದ ಅದನ್ನು ಮಹಾಪಾಪವೆಂದು ಪರಿಗಣಿಸಲಾಗುತ್ತದೆ. ಗೃಹ ಯೋಗವನ್ನು ಮಾಡಲು ಬಯಸುವ ವ್ಯಕ್ತಿಗಳು ಶಿವನನ್ನು ಪುಷ್ಪಗಳಿಂದ ಪೂಜಿಸಿ. ಆದಷ್ಟು ಶಿವನನ್ನು ಜೇಸಿನಿಂದ ಪೂಜಿಸಿದರೆ ಶಿವನ ಕೃಪೆಯಿಂದ ಶೀಘ್ರದಲ್ಲಿಯೇ ಮನೆ ಕಟ್ಟುವಿರಿ. ಯಾವುದೇ ಬೆಟ್ಟದ ದೇವಸ್ಥಾನಕ್ಕೆ ಹೋದಾಗ ಆ ಭಗವಂತನಿಗೆ ನಮಸ್ಕಾರ ಮಾಡಿದ ನಂತರ ನಿಮ್ಮ ಸ್ವಂತ ಮನೆ ಕನಸು ನನಸಾಗುತ್ತದೆ. ದೇವಸ್ಥಾನದ ಬಳಿ ಇರುವ ಕಲ್ಲಿನ ಮೇಲೆ ಮತ್ತೊಂದು ಕಲ್ಲನ್ನು ಇಟ್ಟು ಅದನ್ನು ದೇವರಿಗೆ ನೆಟ್ಟರೆ ನಿಮ್ಮ ಸ್ವಂತ ಮನೆ ಕನಸು ನಮ್ಮಲ್ಲಿ ಹೆಚ್ಚಿನವರಿಗೆ ದ್ವಿಗುಣಗೊಳ್ಳುತ್ತದೆ. ಆದರೆ ಹಣವಿಲ್ಲ, ಮನೆ ಕಟ್ಟಲು ಆಗದವರು ಅಂತಹವರು ಮಣ್ಣಿನ ಮಡಕೆಯನ್ನು ತಂದು ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟರೆ ನಿಮ್ಮ ಮನೆಯಲ್ಲಿ ನಿಮಗೆ ಬಹಳಷ್ಟು ಹಣ ಬರುತ್ತದೆ. ಹೀಗಾಗಿ ನಿಮ್ಮ ಮನೆಯ ಕನಸು ಶೀಘ್ರವಾಗಿ ನನಸಾಗುತ್ತದೆ. ಯಾವುದೇ ತೊಂದರೆಗಳಿಲ್ಲದೆ ನೆಮ್ಮದಿಯಿಂದ ಬಾಳುತ್ತೀರಿ. ನಿಮ್ಮ ಸ್ವಂತ ಮನೆಯ ಕನಸು ತ್ವರಿತವಾಗಿ ನೆರವೇರಲು ಪ್ರತಿ ಮಂಗಳವಾರದಂದು ಅತ್ಯಂತ ಶಕ್ತಿಯುತವಾದ ಯಕ್ಷಿಣಿ ದೀಪವನ್ನು ಹಚ್ಚಿ. 9 ಮಂಗಳವಾರ ಈ ದೀಪವನ್ನು ಹಚ್ಚಿ ನಿಮ್ಮ ಸ್ವಂತ ಮನೆಯ ಕನಸು ಶೀಘ್ರದಲ್ಲೇ ನನಸಾಗುತ್ತದೆ. ಹಾಗೆಯೇ ಪ್ರತಿ ಮಂಗಳವಾರದಂದು ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನವನ್ನು 9 ಸುತ್ತು ಪ್ರದಕ್ಷಿಣೆ ಮಾಡಿ. ಹೀಗೆ ಮಾಡಿದರೆ, ಸ್ತ್ರೀಯರು ಸೀರೆ ಉಟ್ಟು ಪೂಜೆ ಮಾಡಿದರೆ ಭೂಮಿ ಕೊಳ್ಳುವ ಅವಕಾಶಗಳು ಬರುತ್ತವೆ. ಪೂಜೆಗೆ ದುಪ್ಪಟ್ಟು ಪುಣ್ಯ ಸಿಗುತ್ತದೆ. ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ತುಂಬುತ್ತದೆ. ವಿಪರೀತ ಸಾಲದ ನೋವಿನಿಂದ ಕಂಗೆಟ್ಟವರು ಸಂಜೆ 6 ಗಂಟೆಯ ನಂತರ ಮನೆ ಗುಡಿಸಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಉಂಟಾಗುತ್ತದೆ. ಪ್ರತಿ ಮಹಿಳೆಯು ನಿಮ್ಮ ಪತಿ 100 ವರ್ಷಗಳ ಕಾಲ ಸಂತೋಷವಾಗಿರಲು ಮತ್ತು ಯಾವುದೇ ಆರೋಗ್ಯ ಸಮಸ್ಯೆಗಳಿಲ್ಲದೆ ಉತ್ತಮ ಹಣವನ್ನು ಗಳಿಸಲು ಬಯಸುತ್ತಾರೆ. ಪ್ರತಿ ಶುಕ್ರವಾರದಂದು ಮಹಿಳೆಯರು ಲಕ್ಷ್ಮೀ ಕಟಾಕ್ಷದೊಂದಿಗೆ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾತೆಯೇ ನಮಃ. ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.